ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಎರಡೆರಡು ಥರ ತಿಂಡಿ, ಒಂದು ಅವಲಕ್ಕಿ ಉಪ್ಪಿಟ್ಟು, ಇನ್ನೊಂದು ಮಾಮೂಲಿ ರವೆ ಉಪ್ಪಿಟ್ಟು. ರವೆ ಉಪ್ಪಿಟ್ಟು ನನಗೆ, ನನ್ನ ದೊಡ್ಡ ಮಗಳಿಗೆ, ಇದು ನನ್ನ ಮಗನಿಗೆ. ಅವನು ಉಪ್ಪಿಟ್ಟು ತಿನ್ನಲ್ಲ, ತೆಳು ಉಪ್ಪಿಟ್ಟು ನಾನು ಮಾಡ್ಕೋತಾ ಇರೋದು. ಹಾಗಾಗಿ ಅವನಿಗೆ ಅವಲಕ್ಕಿ ಮಾಡ್ಕೋತೀನಿ. ಅದು ನಮಗೆ ಕಣಪಿತ. ಇದು ಹಿಂಗೆ ಅವಲಕ್ಕಿ, ಅವನಿಗೆ ಅವಲಕ್ಕಿ ತೊಳೆದ್ಬಿಟ್ಟು ಒಂದು 3 ಸರಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಇದನ್ನು ಅವ್ನಿಗೆ ಅವಲಕ್ಕಿ ಮಾಡಿಕೊಡೋದು. ಅವನು ಉಪ್ಪಿಟ್ಟು ತಿನ್ನಲ್ಲ, ತೆಳು ಉಪ್ಪಿಟ್ಟು ತಿನ್ನಲ್ಲ. ನಮಗೆ ತೆಳು ಉಪ್ಪಿಟ್ಟು ಇಷ್ಟ, ಅದಕ್ಕೆ ನಾವು ತೆಳು ಉಪ್ಪಿಟ್ಟು ಮಾಡ್ಕೋತಾ ಇದ್ದೀವಿ. ಬನ್ನಿ ಈ ಕಡೆಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಬೇಕು. ನಮಗೆ ಒಂದು ಚಿಕ್ಕ ಲೋಟದಷ್ಟು ರವೆ ಇಟ್ಕೊಂಡಿದ್ದೀನಿ. ಇದು ತೆಳು ಉಪ್ಪಿಟ್ಟಿಗೆ ಇಷ್ಟೇ ಸಾಕು ಇಬ್ಬರಿಗೆ. ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಚಿಕ್ಕ ಲೋಟದಷ್ಟು ಆಗೋಷ್ಟು ರವೆನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೊಂಡ್ರೆ ಸಾಕು. ತೆಳು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ಅಪರೂಪಕ್ಕೆ ಒಂದೊಂದ್ಸರಿ ಮಾಡ್ಕೊಡೋದು ಚೆನ್ನಾಗಿರುತ್ತೆ. ಬಿಸಿನೀರು ಇಟ್ಕೊಂಡಿದ್ದು ಉಪ್ಪಿಟ್ಟಿಗೆ. ಇವನು ತಿನ್ನಲ್ಲ, ಯಾಕೆ ತಿನ್ನಲ್ಲ ಉಪ್ಪಿಟ್ಟನ್ನ?
ಉಪ್ಪಿಟ್ಟು ಇಷ್ಟ ಆಗಲ್ಲ.
ಸುಮ್ಮನೆ ಇರು ಪೀತ. ಏನು ಹೇಳು?
ಸುಮ್ಮನೆ ಇರ್ತೀನಿ.
ಕಡಲೆಬೇಳೆ ಉದ್ದಿನಬೇಳೆ ಚೂಚೂರೇ ಹಾಕ್ತೀನಿ ನಾನು ಒಬ್ಬನಿಗೆ. ಅದು ಚೂಚೂರೇ ಹಾಕೋದು. ಕಡಲೆ ಬೀಜ ಜಾಸ್ತಿ ಬೇಕಾ ನಿಮಗೆ? ಸಾಕಾ?
ಹ್ಞೂ.
ಇನ್ನೊಂಚೂರು ಬೇಕಾ? ಹಾಂ, ನಿನ್ನ ಫೇವ್ರೇಟ್ ಅಲ್ವಾ?
ಸಾರು.
ಹಸಿಮೆಣ್ಸಿನ್ಕಾಯಿ ಖಾರನೂ ತಿನ್ನಲ್ಲ ನೀನು. ಹಾಂ, ಅರಿಶಿನ ಪುಡಿ ಹಾಕ್ಲಾ ಬೇಡವಾ?
ಹ್ಞೂ. ಬೇಡ.
ಇದು ಫ್ರೈ ಆಗೋಷ್ಟರಲ್ಲಿ ಮತ್ತೆ ನಮಗೆ ಉಪ್ಪಿಟ್ಟಿಗೆ ಒಗ್ಗರಣೆಗೆ ಇಟ್ಕೊಳ್ಳೋದು. ಏನಪ್ಪ?
ಹ್ಞೂ.
ಸಂಡೇ ಅಚ್ಚುಕಟ್ಟಾಗಿ ಚಿಕನ್ ಸಾರು ಮಾಡಿ ಮುದ್ದೆ ಮಾಡಿ ಒಗ್ಗರಣೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನಗೆ ರಾತ್ರಿಗೆ ಏನು ಮಾಡಿಕೊಡ್ಲಿ ಪೀತಾ? ಪೀತಾ?
ಹುಳ್ಳಿಕಟ್ಟು.
ಹುರುಳಿಕಟ್ಟ?
ಹುಳ್ಳಿಕಟ್ಟು.
ಹುರುಳಿಕಟ್ಟು ಉಪ್ಸಾರು.
I I.
ಹಾಂ, ಹುರುಳಿಕಟ್ಟು ಉಪ್ಸಾರೇನೆ.
ಅಷ್ಟೊಂದು ಬೇಡವಾ?
ಏಯ್, ಕರಿಬೇವು ಜೊತೆಗೆ ಹಾಕಿದ್ದೀನಿ ಕಣವ, ನೋಡ್ಬೇಕಾರೆ ಕರಿಬೇವು ಜೊತೆಗೆ ಹಾಕಿರೋದು. ಹಾಕಿಲ್ಲ. ಇದು ನಮಗೆ.
ಉಪ್ಪಿಟ್ಟು ಬಿಸಿ ಬಿಸಿ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹಾಂ, ನೀನು ಅಂತ ಒಂದೇ ಒಂದು ಈರುಳ್ಳಿ ಕಿತ್ತಿದ್ದೀನಿ, ಸಾಕು ಒಬ್ಬನಿಗೆ.
ಕಾಯಿ ತುರಿ ಹಾಕಲ್ವಾ?
ಕಾಯಿ ತುರಿನೂ ಬೇಕಾ?
ಬೇಡ.
ಬೇಕಾ ಹೇಳು, ಹಾಕು.
ತಮಾಷೆಗೆ ಕಣಮ್ಮ.
ಎಲ್ಲ ಚೆನ್ನಾಗಿರುತ್ತೆ. ಬೇಕು ಅಂದರೆ ತುರಿದು ಹಾಕ್ತೀನಿ ಅಷ್ಟೆ.
ಬೇಡ.
ಅರಿಶಿನ ಪುಡಿ ಬೇಕಾ ಅಂತ ಕೇಳಿದ್ದೀನಿ.
ಬೇಡ.
ಪ್ಲೈನೇ ಸಾಕಾ?
ಹ್ಮ್.
ಚೆನ್ನಾಗಿರುತ್ತೆ ಅವಲಕ್ಕಿನೂ, ಆದರೆ ನಮ್ಮ ದೊಡ್ಡ ಮಗಳು ತಿನ್ನಲ್ಲ, ಇವನೊಬ್ಬನಿಗೆ ಇಷ್ಟ ಅಷ್ಟೇ. ನನಗೂ ಇಷ್ಟನೇ ಅವಲಕ್ಕಿ ಅಂದರೆ, ನನಗೂ ಇಷ್ಟ. ಬಿಸಿ ಬಿಸಿ ಇರಬೇಕು, ಚೆನ್ನಾಗಿರುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ನಂಗೆ ಬೇಡ, ನಾನು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ, ಎರಡೆರಡು ತಿನ್ನೋಕ್ಕಾಗಲ್ಲ, ನೀ ತಿನ್ನು.
ನಿಂಗೊಂಚೂರು ನಂಗೊಂಚೂರು.
ಎರಡೂ ಉಪ್ಪಿಟ್ಟೇನೆ ಪಿಟ್ಟು, ಒಂದೇ ಥರ ಟೇಸ್ಟ್ ಬರುತ್ತೆ, ಹೆಚ್ಚು ಕಮ್ಮಿ. ಅದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಇದ್ರಾವೆ ಇದು ಅವಲಕ್ಕಿ ಅಷ್ಟೇ ಡಿಫ್ರೆನ್ಸ್. ಇದು ನೀರ್ಗೆ ಹಾಕಿ ಕುದಿಸ್ತೀವಿ, ಇದು ನೆನ್ಸಾಕ್ತೀವಿ, ಅಷ್ಟೇ ಡಿಫ್ರೆನ್ಸ್. ಟೇಸ್ಟ್ ಏನು ಡಿಫ್ರೆಂಟ್ ಆಗಲ್ಲ ಅಷ್ಟೊಂದು. ನೀನು ಉಪ್ಪು ತಿಂತೀಯಲ್ಲ ಪುಟ್ಟು ಜಾಸ್ತಿ?
ಹಾಂ, ಅಂತ ಇಲ್ಲ.
ಹಾಂ ಅಂತ ಇಲ್ವಾ?
ಅಂತ ಅಲ್ಲ.
ನಿಂಗೆ ಇಷ್ಟ ಅಲ್ವ, ಒಂಚೂರು ಜಾಸ್ತಿ ಮಾಡಿದ್ದೀನಿ ಅಷ್ಟೆ, ಆಯಿತಾ? ಮೊದಲೆಲ್ಲರೂ ತಿನ್ನೋರು, ಈಗಂತೂ ದೊಡ್ಡವರಾದ್ಮೇಲೆ ಅದು ಬೇಡ ಇದು ಬೇಡ ತಿಂಡಿ ಅಂತ. ಬಿಸಿಬೇಳೆಬಾತ್ ಮಾಡಿ ಎಷ್ಟು ದಿನ ಆಗೈತಲ್ಲ ಪಿತು?
ಯಪ್ಪ, ವರ್ಷ ಇದೆ.
ವರ್ಷ ಏನಾಗಿಲ್ಲ ಪಿತು. ಹಬ್ಬ ಒಂದೆರಡು ನಿಮಿಷ ಬಿಸಿ ಆಗಲಿ, ಮಿಕ್ಸ್ ಮಾಡ್ಬಿಟ್ರೆ.
ಬೀಜನೂ ಬಿಡಲ್ಲ.
ವಾ, ಬೀಜದಲ್ಲೇ ಖಾರ ಇರೋದು, ಬೀಜದಲ್ಲೇ ತಾನೇ ಖಾರ ಇರೋದು. ಪದೇ ಪದೇ ಆಫ್ ಆಗುತ್ತೆ ಇದೊಂದು. ಸಿಮ್ ಮಾಡಕ್ಕೆ ಹೋದ್ರೆ ಆಫ್ ಆಯ್ತಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಿಂದು ಉಪ್ಪಿಟ್ಟು ಮುಗೀತು. ಎಲ್ಲ ಎಗರುತ್ತೆ ಎಣ್ಣೆ. ಚಾಕು ಬೇರೆ ಸ್ವಲ್ಪ ಮೊಂಡಾಗೈತೆ ಪಿತು.
ಈಗ ಕಟ್ ಮಾಡ್ತೀರ ಮೊಂಡೋದು.
ಮೊಂಡನೆ ಪಿತು, ಇನ್ನ ಶಾರ್ಪ್ ಇಲ್ಲ ಅದಂತ ಕೈ ಪ್ರೆಷರ್ ಕೊಡಬೇಕು.
ಕೊತ್ತಂಬರಿ ಸೊಪ್ಪು ಬಿಡು. ನಿನ್ನ ಉಪ್ಪಿಟ್ಕೊಂಚೂರು, ನನ್ನ ಉಪ್ಪಿಟ್ಕೊಂಚೂರು. ನಿಂದು ರೆಡಿ ಆಗೈತೆ, ಬರವ ಉಪ್ಪಿಟ್ಟು. ಅಮ್ಮ.
ಸಿ ಗೊಣ್ಣೆ ಹಾಕ್ಬಿಡ್ತೇವೆ.
ಹಾಂ, ಬರಲೇ ಬರಲಿಲ್ಲ ಅಕ್ಷಿ ಫಸ್ಟು. ಬರಪ್ಪಿ, ಪ್ಲೇಟ್ ತಳಪ್ಪಿಗ ನಿಂಗೆ ಹಾಕ್ಕೊಡ್ತೀನಿ.
ನಿಮ್ದು ಇನ್ನೂ ರೆಡಿ ಆಗಲಿಲ್ಲ, ಮಾಡು.
ನಂದು ಇನ್ನೊಂಚೂರು ಲೇಟ್ ಆಗುತ್ತೆ ಅಷ್ಟೆ. ಹಾಂ, ತಳವ. ಪ್ರೀತು ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು. ಬರುವಾಗ ಬಿಸಿಯಾಗೈತೆ, ತಿನ್ಕೋಬೋವ.
ಹ್ಞೂ ಹ್ಞೂ.
ನಾ ತಿಂತೀನಿ ಹೋಗು, ಆಯ್ತಲ್ಲ. ಬಿಸಿನೀರು ಕಾಯಿಸಿಟ್ಟಿದ್ದೀನಿ, ಬೇಗ ಆಗ್ಬಿಡುತ್ತೆ ನಮ್ಮದು. ನೀ ತಿನ್ ಬಾ. ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕು ಇದಕ್ಕೆ. ಒಂದು ಲೋಟಕ್ಕೆ 5 ಲೋಟದಷ್ಟು ನೀರು ಹಾಕೋಬೇಕು. ನೀರನ್ನ ಫಸ್ಟೇ ಕಾಯಿಸಿಟ್ಕೊಂಡಿದ್ದೆ, ಹಾಗಾಗಿ ಬೇಗ ಆಗ್ಬಿಡುತ್ತೆ. ತಿನ್ನವ ಅಂದರೆ ನಂಗೆ ತಿನ್ನಿಸ್ಬೇಕಂತೆ. ತಿನ್ನೋಕೆ.
ಚೆನ್ನಾಗಿದಾ?
ಮೊಸರು ಹಾಕೋ, ಇಲ್ಲ ಉಪ್ಪಿನಕಾಯಿ ಹಾಕೋ. ನೋಡಿ, ನಮ್ಮ ಉಪ್ಪಿಟ್ಟು ರೆಡಿ ಆಗ್ತದೆ. ಇನ್ನು ಚೂರು ಹರಡಬೇಕಷ್ಟೆ. ಆಲ್ಮೋಸ್ಟ್ ಆಯ್ತಾ ಬಂತು. ತೆಳುಗಿದ್ರು ಒಳ್ಳೆ ಟೇಸ್ಟ್ ಬರುತ್ತೆ, ರುಚಿ ಇರುತ್ತೆ. ಅದಕ್ಕೆ ಇದನ್ನು ಮಾಡ್ಕೊಳ್ಳೋದು. ಇಲ್ಲ ತೀರಾ ಉಡುಡುಗಿರಬೇಕು, ಇಲ್ಲ ತೀರಾ ಈ ಥರ ತೆಳುಗಿರ್ಬೇಕು, ತಿನ್ನೋಕ್ಕೆ ಚೆಂದ. ಈ ಹದಕ್ಕಿರಬೇಕು, ಚೆನ್ನಾಗಿರುತ್ತೆ. ನೋಡಿ, ಈ ಹದ ಇರಬೇಕು. ರೆಡಿ. ಇದನ್ನು ಮೊಚ್ಚ ಕೈನಲ್ಲಿ ಹಾಕೋಕ್ಕಾಗಲ್ಲ, ಒಂದು ಸೌಟ್ ಇಟ್ಕೋಬೇಕು. ಸೌಟ್ ತೊಗೊಂಡಿದ್ದೀನಿ.
ಇದು ಒಬ್ರಿಗೆ, ಇದು ಒಬ್ರಿಗೆ, ಇದು ನನ್ನ ಮಗಳಿಗೆ, ಇದು ನನಗೆ. ಬಿಸಿ ಬಿಸಿ ಇದ್ದಂಗೆ ತಿನ್ಬೇಕಿದು, ತಣ್ಣಗಾದರೆ ಚೆನ್ನಾಗಿರಲ್ಲ, ಬಿಸಿ ಬಿಸಿ ಇರಬೇಕು. ಒಂದು ಚಿಕ್ಕ ಲೋಟದಲ್ಲಿ ಹಾಕ್ಕೊಂಡ್ರೆ ಇಬ್ಬರು ತಿಂಡಿ ತಿನ್ಬೋದು, ಸಾಕು. ಒಂದು ಕಾಫಿ ಕುಡಿತೀವಲ್ಲ, ಆ ಲೋಟದಲ್ಲಿ ಹಾಕ್ಕೊಂಡ್ರೆ ಇಬ್ಬರು ಆರಾಮಾಗಿ ತಿನ್ಬೋದು. ಇವಾಗ ನಮ್ಮ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ನಿಮಗೆ ನಾನು ಮಾಡಿರೋ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.